8,000 ಭಾಗ್ಯಗಳಿಗೆ ಎತ್ತಿಟ್ರೆ ಇದ್ದಿದ್ದ ಉಳಿಕೆ ಹಣವನ್ನು ಅಭಿವೃದ್ಧಿ ತೋರಿಸ್ಬೋದಾಗಿತ್ತು. ಆ ಭಾಗ್ಯಕ್ಕೆ ಹಣ ಕೊಡೋಕ್ಕಿಲ್ಲ. ಅಂದರೆ ಸರ್ಕಾರದ ಖಜಾನೆ ದಿವಾಳಿ ಆಗಿದೆ, ತೆರಿಗೆ ಸಂಗ್ರಹ ಆಗ್ತಾ ಇಲ್ಲ. ಬರೀ ಒಂದು ಉಡಾಫೆ ಮತ್ತು ಜನಗಳಿಗೆ ಮೋಸ ಮಾಡ್ಕೊಂಡು ಈ ಸರ್ಕಾರ 2 ವರ್ಷದಿಂದ ನಡೆಸ್ತಾ ಇದೆ. ಇದು ಯಾವುದೇ ಸಾಧನೆ ಇಲ್ಲದ ಸರ್ಕಾರ ಅಂತೇಳಿ ಜನಸಾಮಾನ್ಯರು ಇವತ್ತು ಕರ್ನಾಟಕದ ಜನ ಮಾತಾಡ್ತಾ ಇದ್ದಾರೆ. ಮತ್ತೆ ಯಾವಾಗಲೂ ಈ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ಕಳೆದ 2 ವರ್ಷಗಳಲ್ಲಿ ಸಿದ್ದರಾಮಯ್ಯನವರು ಬರೀ ಕೇಂದ್ರ ಸರ್ಕಾರವನ್ನ, ನರೇಂದ್ರ ಮೋದಿಯವರನ್ನ ಟೀಕಿಸೋದ್ರಲ್ಲೇ ಹೆಚ್ಚು ಸಮಯವನ್ನ ಅವರು ಉಪಯೋಗಿಸಿದ್ದಾರೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕುರಿತು ಕರ್ನಾಟಕ ಕಾಂಗ್ರೆಸ್ನಲ್ಲೇ ಏಕಾಭಿಪ್ರಾಯ ಬಂದಿಲ್ಲ. ಅದನ್ನ ಜಾಹೀರಾತು ಕೊಟ್ಟು ಮೋದಿಯವರು ಎಲ್ಲಿದ್ದಾರೆ ಅಂತ ಜಾಹೀರಾತು ಕೊಟ್ಟು AICC ಅಧ್ಯಕ್ಷರಾದಂಥ ಖರ್ಗೆ ಅವರ ಹತ್ರನೇ ಬಯಸ್ಕೊಂಡಿದ್ದು ಕೂಡ ನಾವು ನೋಡಿದ್ದೇವೆ. ಅಂದರೆ ಈ ಸರ್ಕಾರದಲ್ಲಿ ಯಾವುದೇ ಒಂದು ನಿರ್ದಿಷ್ಟವಾದ ಒಂದು ಆಲೋಚನೆ ಮತ್ತು ನಿರ್ದಿಷ್ಟವಾದ ಒಂದು ಹೇಳಿಕೆಗಳು ಕೂಡ ಈ ಸರ್ಕಾರದಲ್ಲಿ ಬರ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಇದೊಂದು ಕಾರಣ ಅಂತ ನಾನು ಹೇಳ್ತೇನೆ. ಮೂರನೇದಾಗಿ, ಕಾಂಗ್ರೆಸ್ನಲ್ಲಿ ಬರೀ ಮುಸ್ಲಿಮರನ್ನ ಓಲೈಸುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಪುಲ್ವಾಮಾ ಗಲಾಟೆ ಯುದ್ಧ ಆದಮೇಲೆ, ಪುಲ್ವಾಮಾದಲ್ಲಿ ಟೆರರಿಸ್ಟ್ಗಳ ಅಟ್ಯಾಕ್ ಆದಮೇಲೆ ಆ ಕಾಂಗ್ರೆಸ್ನವರ ಕೊಟ್ಟಂಥ ಹೇಳಿಕೆಗಳು ಇವತ್ತು ಕೂಡ ಕಾಂಗ್ರೆಸ್ನವರು ಕೊಡ್ತಿರುವಂಥ ಒಂದೊಂದು ಹೇಳಿಕೆಗಳು ಕೂಡ ಗೊಂದಲಮಯವಾಗಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವರು ಪುಲ್ವಾಮಾ ಆದಂಥ ಟೆರರಿಸಮ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲೂ ಕೂಡ ಭಾಳ ಯುದ್ಧ ಬೇಡ, ಪಹಲ್ಗಾಮ್ ಗಲಾಟೆ ಆದಾಗ ಯುದ್ಧ ಬೇಡ ಅಂತ ಹೇಳಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅಂದರೆ ದೇಶದ ಸುರಕ್ಷತೆ ದೃಷ್ಟಿಯಿಂದ, ದೇಶದ ಏಕತೆ ವಿಷಯದಲ್ಲಿ ಯಾವಾಗಲೂ ಕಾಂಗ್ರೆಸ್ನವರು ಗೊಂದಲಗಳನ್ನು ಸೃಷ್ಟಿ ಮಾಡೋದನ್ನು ಕೂಡ ನಾವು ನೋಡಿದ್ದೇವೆ. ಮೂರನೇದಾಗಿ ಸಿದ್ದರಾಮಯ್ಯನವರು ನಾನು ಹೇಳೋದು ಇಷ್ಟಪಡ್ತೇನೆ. ಅವರಲ್ಲಿ ಅತ್ಯಂತ ಟಾಲೆಸ್ಟ್ ಲೀಡರ್ ಆಗಿರುವಂಥ ಯಾರು ನಮ್ಮ ಕೇಂದ್ರದ ಗೃಹ ಸಚಿವರಾಗಿದ್ದಂಥ ಚಿದಂಬರಂ ಅವರು, ಮತ್ತೊಬ್ಬರು ಶಶಿ ತರೂರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟ ಮುಚ್ಚಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಇದೆ ಅಂತ. ಯಾಕೆಂದರೆ ಚಿದಂಬರಂ ಅವರು ಹೇಳಿದ್ದಾರೆ, BJP ಒಂದು ಬಲಿಷ್ಠ ಪಕ್ಷವಾಗಿ ಇವತ್ತು ಇದೆ ಮತ್ತು ಶಕ್ತಿಶಾಲಿಯಾಗಿ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದೆ, ಅದ್ರ ಮುಂದೆ ಕಾಂಗ್ರೆಸ್ ಏನೂ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ದಾರೆ. ತರೂರವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಂಗ್ರೆಸ್ಸಿನ ವೈಫಲ್ಯಗಳನ್ನು ಎತ್ತಿ ಹಿಡಿದಿದ್ದಾರೆ. ದೇಶ ಬಂದಾಗ ಅವರು ದೇಶದ ಪರ ನಿಂತ್ಕೊಂಡು ಮಾತಾಡಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನು ಚಿದಂಬರಂ ಅವರು ಮತ್ತು ಶಶಿ ತರೂರ್ ಅವರ ಹೇಳಿಕೆಗಳನ್ನು ನಾವು ನೋಡ್ತೇವೆ. ಇವತ್ತು ಬಹಳ ಮುಖ್ಯವಾಗಿ ಸರ್ಕಾರದಲ್ಲಿ ಭ್ರಷ್ಟಾಚಾರ. ನಮ್ಮ ಸರ್ಕಾರ ಇದ್ದಾಗ 40% ಆರೋಪವನ್ನು ಮಾಡಿದ್ರು, ಇವತ್ತು 60% ಆರೋಪವನ್ನು ಗುತ್ತಿಗೆದಾರರು ಇವತ್ತು ಸರ್ಕಾರಕ್ಕೆ ಮಾಡಿದ್ದಾರೆ. ಅಂದರೆ ಯಾವುದೇ ಒಬ್ಬ ಕಾಂಟ್ರಾಕ್ಟರ್ಗೆ ಹಣ ಕೊಡ್ತಿಲ್ಲ, ಪ್ರತಿ ಹಂತದಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಈ ಸರ್ಕಾರ ತೊಲಗಬೇಕು ಅಂತೇಳಿ ಗುತ್ತಿಗೆದಾರರು ಶಾಪ ಹಾಕ್ತಿದ್ದಾರೆ. ಗುತ್ತಿಗೆದಾರರು ಬಾಕಿನೇ ಸುಮಾರು ಒಂದು 75,000 ಕೋಟಿ ಬಾಕಿ ಉಳಿದಿದೆ.
ಗುತ್ತಿಗೆದಾರರು ಬಾಕಿ ಉಳಿದರೆ ಹೊಸ ಯೋಜನೆಗಳನ್ನು ಯಾವ ರೀತಿ ಸರ್ಕಾರ ಕೊಡೋಕ್ಕೆ ಸಾಧ್ಯ ಇದೆ? ಅದರಿಂದ ಗುತ್ತಿಗೆದಾರರ ಹಣನೂ ಕೂಡ ಇವರು ಪಾವತಿ ಮಾಡಿಲ್ಲ. ಅವ್ರ ಹಣ ಕೇಳಕ್ಕೆ ಹೋದರೆ 60% ಕಮಿಷನ್ ಕೇಳ್ತಾರೆ ಅಂತೇಳಿ ಗುತ್ತಿಗೆದಾರರು ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಸರ್ಕಾರದ ಮೇಲೆ. ಅದರಿಂದ ಯಾವ ಆಧಾರದ ಮೇಲೆ ಇವರು ಯಾವ ಒಂದು ಸರ್ಕಾರದಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳಾಗಿದೆ ಅಂತೇಳಿ ಸಮಾವೇಶ ಮಾಡ್ತಿದ್ದಾರೋ ನಾಡಿನ ಜನತೆಗೆ ಸಿದ್ದರಾಮಯ್ಯನವರು ಹೇಳಬೇಕು. ಆಮೇಲೆ ಸರ್ಕಾರದಲ್ಲಿ ಹಣ ಇಲ್ಲ ಅನ್ನೋದಕ್ಕೆ ಎರಡು ನಿದರ್ಶನಗಳನ್ನು ನಾವು ಹೇಳ್ಬೋದು. ಈಗ ಯೋಜನಾ ಆಯೋಗದ ಅಧ್ಯಕ್ಷರಾಗಿದ್ದ BR ಪಾಟೀಲ್ರು ಈ ಸರ್ಕಾರ ಸರಿಯಾದ ದಿಕ್ಕಿನಲ್ಲಿ ನಡೀತಿಲ್ಲ ಎಂದು ಮುಖ್ಯಮಂತ್ರಿಗಳು ಸಲಹೆಗಾರರಾಗಿದ್ದಂಥವ್ರು, ಅವರು ಇವತ್ತು ಅವರು ಹೇಳಿದಂಥ ಸಂದರ್ಭದಲ್ಲಿ ಅವರು ರಾಜೀನಾಮೆಯನ್ನು ಸಲಹೆಗಾರರಾಗಿ ಕೊಟ್ಟರು. ಅದಾದಮೇಲೆ ಈಗ ಯೋಜನಾ ಆಯೋಗದ ಅಧ್ಯಕ್ಷರು ಮಾಡಿದ್ದಾರೆ. ಇನ್ನೊಬ್ಬರು ಅವರು ನಮ್ಮ ಮುಖ್ಯಮಂತ್ರಿಗಳ ರಾಯರೆಡ್ಡಿಯವರು, ಇದೊಂದು ಭ್ರಷ್ಟ ಸರ್ಕಾರ, ಅಧಿಕಾರಿಗಳು ತುಂಬ ಭ್ರಷ್ಟಿದ್ದಾರೆ ಅಂತಲೂ ಕೂಡ ಅವ್ರದೇ ಸರ್ಕಾರದಲ್ಲಿದ್ದಂಥ ರಾಯರೆಡ್ಡಿಯವರು ಮಾಜಿ ಮಂತ್ರಿಗಳಾಗಿದ್ದರು, ಇಂದಿನ ಶಾಸಕರು. ಇವತ್ತು ಅವರು ಮುಖ್ಯಮಂತ್ರಿ ಸಲಹೆಗಾರರಾಗಿ ಅವರು ಕೂಡ ಈ ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ದಾರೆ. ನಮ್ಮ ಜ್ಯೋತಿ ಗಣೇಶ್ ಅವರು ಹೇಳ್ತಿದ್ದಾರೆ, 90% MLAಗಳು ಈ ಸರ್ಕಾರ ಭ್ರಷ್ಟ ಸರ್ಕಾರ, ಅಭಿವೃದ್ಧಿ ಇಲ್ಲದ ಸರ್ಕಾರ, ಈ ಸರ್ಕಾರದಲ್ಲಿ ನಾವೇನು ಮಾತಾಡೋಂಗಿಲ್ಲ, ಬಾಯಿ ಮುಚ್ಕೊಂಡು ಕೂತಿದ್ದೇವೆ ಅಂತೇಳಿ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಈ ಸರ್ಕಾರವನ್ನು ಶಾಪ ಹಾಕ್ತಾರೆ. ಆದರೆ ಬೂಟಾಟಿಕೆಗೆ ಸಿದ್ದರಾಮಯ್ಯನವರು 2 ವರ್ಷ ತುಂಬಿಸಿದ್ದಾರೆ. 2 ವರ್ಷದ ಸಮಾವೇಶ ಅಂತೇಳಿ ಒಂದು ಡ್ರಾಮಾ ಕಂಪನಿ ಇಡೀ ಕರ್ನಾಟಕವನ್ನು ದಿವಾಳಿ ಅಂಚಿಗೆ ತಗೊಂಡು ಹೋಗಿರುವಂಥ ಸರ್ಕಾರ ಕರ್ನಾಟಕದಲ್ಲಿ ಯಾವ್ದಾರು ಇದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ. ಇವತ್ತು ಕರ್ನಾಟಕ ದೇಶದಲ್ಲಿ 8ರಿಂದ 10ನೇ ಸ್ಥಾನದಲ್ಲಿತ್ತು, ಇವತ್ತು ಕೊನೆ 30ನೇ ಸ್ಥಾನಕ್ಕೆ ಬಂದು ನಿಲ್ಲಿಸಿರುವಂಥವ್ರು ಯಾರು ಇದ್ದಾರೆ ಅಂದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಕರ್ನಾಟಕ ರಾಜ್ಯದ ಸಾಲ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ 7 ಲಕ್ಷ ಕೋಟಿ ಸಿದ್ದರಾಮಯ್ಯನವರು ಮಾಡಿರುವಂಥ ಸಾಲ ಕರ್ನಾಟಕ. ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ನಾಗರಿಕರಿಗೆ 1 ಲಕ್ಷ ಹೊರೆಯನ್ನು ಹೊರಿಸಿರುವಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಇದು ಒಂದು ದೊಡ್ಡ ಭ್ರಷ್ಟ ಸರ್ಕಾರ, ಅಭಿವೃದ್ಧಿ ಇಲ್ಲದ ಸರ್ಕಾರ, ಮೋಸದ ಸರ್ಕಾರ, ಮಕ್ಮಲ್ ಟೋಪಿ ಹಾಕುವಂಥ ಸರ್ಕಾರ. ಇದನ್ನು ಸಮಾವೇಶ ಮಾಡೋ ಬದಲು ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕು. ಇಂಥ ಒಂದು ಸರ್ಕಾರ ನಡೆಸ್ತಿರೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ಅನ್ನೋದನ್ನು ಸಿದ್ದರಾಮಯ್ಯನವರು ಜನಗಳಿಗೆ ಹೇಳಬೇಕು. ಎರಡನೇದು ಮುಖ್ಯವಾಗಿ ಇನ್ನೊಂದು 4-5 ವಿಷಯಗಳನ್ನು ನಾವು ನಿಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ನಾವು ಹೇಳೋದಕ್ಕೆ ಇಷ್ಟಪಡ್ತೇವೆ. ಎತ್ತಿನೊಳೆ ನಮ್ಮ ಜಿಲ್ಲೆಗೆ ಬಹಳ ಮುಖ್ಯವಾದ ಯೋಜನೆ ಎತ್ತಿನೊಳೆ. ಸರ್ಕಾರ ಇವತ್ತು ಎತ್ತಿನೊಳೆಯನ್ನು ಯೋಜನೆಯನ್ನು ಈ ವರ್ಷದ ಜುಲೈ ಆಗಸ್ಟ್ ತಿಂಗಳೊಳಗಡೆ ಯೋಜನೆಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರು. 3 ತಿಂಗಳಾಗಿದೆ ಬಡ್ಜೆಟ್ ಮಂಡಿಸಿ. ಇವತ್ತು ಯಾವುದು ಎತ್ತಿನೊಳೆಯಲ್ಲಿ ಕೇಂದ್ರ ಸರ್ಕಾರ ಪರಿಸರ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಬಲವಾದ ಆಕ್ಷೇಪವನ್ನು ಎತ್ತಿದ್ದಾರೆ. ಇಲ್ಲಿ ಸುಮಾರು 120 ಹೆಕ್ಟೇರ್ ಪ್ರದೇಶವನ್ನು ದುರುಪಯೋಗ ಮಾಡ್ಕೊಂಡು ದಿಬ್ರೀಸ್ ಎಲ್ಲ ಹಾಕಿ ಅರಣ್ಯವನ್ನು ಹಾಳು ಮಾಡಿದ್ದಾರೆ. ಅದರಿಂದ ನಾವು ಇದಕ್ಕೆ ಕ್ಲಿಯರೆನ್ಸ್ ಕೊಡೋದಿಲ್ಲ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಒಂದು 10 ದಿವಸದ ಹಿಂದೆ ಒಂದು ಪತ್ರಿಕೆಯಲ್ಲಿ ಹೇಳಿಕೆ ಕೂಡ ಬಂದಿತ್ತು. ನಾನು ಕೂಡ ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು KN ರಾಜಣ್ಣವರು, ಇದು ಬಹಳ ಅನುಕೂಲವಾಗ್ತಿರೋದು ನಮ್ಮ ಜಿಲ್ಲೆಯಲ್ಲಿ ಮಧುಗಿರಿ ಮತ್ತು ಪಾವಗಡ, ಇಲ್ಲಿ ಇಮಿಡಿಯೇಟಾಗಿ ಇಬ್ಬರು ಮಂತ್ರಿಗಳು ಒಂದು ಸಭೆ ಕರೆದು ಇದನ್ನು ಪರಿಹಾರ ಮಾಡಬೇಕು ಅಂತ ಹೇಳಿದ್ರು. ಇವತ್ತು ಎತ್ತಿನಹೊಳೆ ಯೋಜನೆಯನ್ನು ಆಗಸ್ಟ್ ತಿಂಗಳೊಳಗಡೆ Tumakuru ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ 1 ಇಂಚ್ ಕೆಲಸ ಆಗಿದೆ ನೋಡಿ. ಬಡ್ಜೆಟ್ ಮಂಡನೆ ಆಗಿ 3 ವರ್ಷದಿಂದ ಎತ್ತಿನಹೊಳೆ ಯೋಜನೆಗೆ 1 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಲ್ಲ, ಯಾವ ಕಾಮಗಾರಿಗಳು ನಡೀತಿಲ್ಲ. ಅಂದರೆ ನೀರಾವರಿ ಯೋಜನೆಗೆ ಯಾವುದೇ ಅನುದಾನವನ್ನು ಈ ಸರ್ಕಾರ ಇಟ್ಟಿಲ್ಲ. ಎತ್ತಿನಹೊಳೆ ಯೋಜನೆ ಇನ್ನೂ 3 ವರ್ಷ ಆದರೂ Tumakuru ಜಿಲ್ಲೆಗೆ ನೀರು ಬರುತ್ತಾ ಇಲ್ವಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಎರಡನೇದು, ಕೃಷ್ಣ ಒಂದು ಏನು ಅಣೆಕಟ್ಟಿದೆ, ಅಲ್ಲಿ ಆ ನೀರನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಬಡ್ಜೆಟಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಈ ವರ್ಷ 3ನೇ ಹಂತದ ಯೋಜನೆಯನ್ನು ಸಂಪೂರ್ಣ ಮಾಡ್ತೇವೆ ಅಂತ ಮೇಲ್ದಂಡೆ ಯೋಜನೆಯನ್ನು. ನಾನು ಅದಕ್ಕೆ ಸುಮಾರು 1 ಲಕ್ಷ ಕೋಟಿ ಹಣ ಬೇಕಾಗಿದೆ. 1 ಲಕ್ಷ ಹಣವನ್ನು ಸಿದ್ದರಾಮಯ್ಯನವರು ಎಲ್ಲಿ ವಿನಿಯೋಗ ಮಾಡ್ತಾರೆ, ಎಲ್ಲಿಂದ ತರ್ತಾರೆ ಅನ್ನೋದು ಕೂಡ ರಾಜ್ಯದ ಜನತೆಗೆ ತಿಳಿಸಬೇಕಾಗಿದೆ. ಸಿದ್ದರಾಮಯ್ಯನವರು ಅವರ ದೊಡ್ಡ ದೊಡ್ಡ ಜಾಹೀರಾತಲ್ಲಿ ಎತ್ತಿನಹೊಳೆ ಯೋಜನೆ ಆಗಲಿ, ಕೃಷ್ಣಾ ಮೇಲ್ದಂಡೆ ಯೋಜನೆಯ 3ನೇ ಹಂತದ ಯೋಜನೆ ಆಗಲಿ, ಯಾವುದೇ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿಲ್ಲ ಮತ್ತು ಆ ಜಾಹೀರಾತಲ್ಲೂ ಕೂಡ ಕೊಟ್ಟಿಲ್ಲ. ಅದರಿಂದ ನೀರಾವರಿ ಯೋಜನೆಗೆ ಇವತ್ತು ಕರ್ನಾಟಕ ರಾಜ್ಯದ ಜನಕ್ಕೆ ಒಂದು ದ್ರೋಹವನ್ನು ಬಗ್ದಿದ್ದಾರೆ. 1 ಎಕರೆಗೂ ನೀರಾವರಿ ಪ್ರದೇಶಕ್ಕೆ ನೀರನ್ನು ಕೊಡಿಸುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡಿಲ್ಲ. ಇಂತಹ ಪ್ರಮುಖ ಅಭಿವೃದ್ಧಿಯ ವಿಚಾರಗಳ ಬಗ್ಗೆ ರಾಜ್ಯದಲ್ಲಿ ಚರ್ಚೆ ನಡಿಬೇಕಾಯಿತು. ನೀರಾವರಿ ಬಗ್ಗೆ ಇವತ್ತು ಏನೋ ನಮ್ಮ DK Shivakumar ಅವರು ಒಂದು ಹೇಳಿದ್ದಾರೆ, ಏನೋ ಕಾವೇರಿ ಆರತಿ ಮಾಡ್ತೀನಿ ಅಂತೇಳಿ. ಅದಕ್ಕೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದಕ್ಕೆ ಎಷ್ಟೋ 70 ಕೋಟಿ ಖರ್ಚು ಮಾಡ್ತೀವಿ ಅಂತ. ಆ ಕಾವೇರಿ ಆರತಿನ ಮಾಡಬಾರ್ದು ಅಂತ ಮಂಡ್ಯದವರೇ ವಿರೋಧ ಮಾಡಿದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಕಾವೇರಿ ಆರತಿ ಮಾಡ್ತಾರೆ ಅನ್ನೋದನ್ನು ಕೂಡ ಸರ್ಕಾರ ಜನಗಳ ಮುಂದೆ ಹೇಳ್ಬೇಕಾಗಿದೆ. ನೀರಾವರಿಗೆ ದುಡ್ಡೇ ಇಲ್ಲ ಅಂದಾಗ ಈ ಕಾವೇರಿ ಆರತಿಗೆ ದುಂದು ವೆಚ್ಚ ಮಾಡೋದನ್ನ ಸರ್ಕಾರ ನಿಲ್ಲಿಸಬೇಕು. ಆಮೇಲೆ ಈ ಸರ್ಕಾರಕ್ಕೆ ಏನಪ್ಪಾ ಅಂತ ಹೇಳಿದ್ರೆ 140 ಜನ ಶಾಸಕರಿದ್ದಾರೆ. 140 ಜನ ಶಾಸಕರು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ 30 ವರ್ಷ ಆದಮೇಲೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ಗೆ ಜನಾಭಿಪ್ರಾಯ ಕೊಟ್ಟಂತ ಒಂದು ಕರ್ನಾಟಕ ರಾಜ್ಯ. ಇಷ್ಟು ಜನ ಮೆಜಾರಿಟಿ ಇಟ್ಕೊಂಡು ಒಂದು ಪಾರದರ್ಶಕವಾದ ಸುಭದ್ರವಾದ ಸರ್ಕಾರ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾಚಿಕೆಗೇಡು ಸಿದ್ದರಾಮಯ್ಯನವರು. ಇಂಥ ಒಂದು ಡೆಮೋಕ್ರಸಿಯಲ್ಲಿ ಆಬ್ಸಲ್ಯೂಟ್ ಮೆಜಾರಿಟಿ ಕೊಟ್ಟಾಗ ಸರ್ಕಾರ ಯಾವ ರೀತಿ ಶಕ್ತಿಶಾಲಿಯಾಗಿ ನಡೆಸಬೇಕು, ಯಾವ ರೀತಿ ಜನಪರ ಯೋಜನೆಗಳನ್ನು ಮಾಡಬೇಕು, ಇದ್ರ ಬಗ್ಗೆ ಈ ಸರ್ಕಾರಕ್ಕೆ ಯಾವುದೂ ಕೂಡ ಕಿಂಚಿತ್ತು ಜನಾಭಿಪ್ರಾಯ ಇರುವಂಥ ಕೆಲಸವನ್ನು ಮಾಡಿಲ್ಲ. ಸಿದ್ದರಾಮಯ್ಯನವರು ಯಾವಾಗಲೂ ಬಡ್ಜೆಟ್ ಮಂಡಿಸಿದಾಗ ನನ್ನ ಸರ್ಕಾರ ಸುಭದ್ರವಾಗಿದೆ, ನನ್ನ ಸರ್ಕಾರ ಆರ್ಥಿಕವಾಗಿ ಶಕ್ತಿಶಾಲಿಯಾಗಿದೆ ಅಂತ ಹೇಳ್ತಾರೆ. ಇವತ್ತು ನಾನು ಬಡ್ಜೆಟನ್ನು ಮಂಡಿಸಿದ ಮೇಲೆ ಯಾವುದೇ ಬೆಲೆಯನ್ನು ನಾನು ಏರಿಸಲ್ಲ ಅಂತೇಳಿ. ಇವತ್ತು ಈ ಸರ್ಕಾರ 2 ವರ್ಷ ಆದಾಗ ಪ್ರತಿ ಬಾರಿ ಬಡ್ಜೆಟ್ ಮಂಡಿಸಿದಾಗ ಹಾಲಿನ ದರ ಏರಿಸಿದ್ರು, ಪೆಟ್ರೋಲ್ ದರ ಏರಿಸಿದ್ರು, ಡೀಸೆಲ್ ದರ ಏರಿಸಿದ್ರು, ಎಲೆಕ್ಟ್ರಿಸಿಟಿ ದರ ಏರಿಸಿದ್ರು, ಮದ್ಯದ ದರ ಅಂತೂ 3 ತಿಂಗಳಿಗೊಂದ್ಸಲಿ ಏರಿಸ್ತಾವ್ರೆ. ಸ್ಟ್ಯಾಂಪ್ ಆ್ಯಂಡ್ ರಿಜಿಸ್ಟ್ರೇಷನ್ ಡ್ಯೂಟಿಯನ್ನು ಏರಿಸಿದ್ದಾರೆ. ಅಂದರೆ ಪ್ರತಿ ಹಂತದಲ್ಲೂ ಈ ದೇಶ, ಈ ರಾಜ್ಯದ ಜನಗಳಿಗೆ ತೆರಿಗೆ ಹಾಕುವಂಥ ಕೆಲಸಗಳನ್ನು ಸಿದ್ದರಾಮಯ್ಯನವರು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಜನಗಳನ್ನ ಬಲಿ ಹಾಕುವಂಥದ್ದು, ಜನಗಳನ್ನ ತೆರಿಗೆ ರೂಪದಲ್ಲಿ ಬಲಿ ಹಾಕುವಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಮಾಡಿದೆ. ಅದರಿಂದ ಎಕ್ಸೈಸ್ ಲೈಸೆನ್ಸು ಕೂಡ 3 ಪಟ್ಟು ಜಾಸ್ತಿ ಮಾಡೋದು ಕೂಡ ನಾವು ನೋಡಿದ್ದೇವೆ. ಆಮೇಲೆ ಕಾನೂನು ಸುವ್ಯವಸ್ಥೆ, ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಕುಸಿದಿರುವ ಹಾಗೆ ಕಾನೂನು ಸುವ್ಯವಸ್ಥೆಯು ಕುಸಿತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಯುವಕರನ್ನು ಅಟ್ಟಾಡಿಸ್ಕೊಂಡು ಕೊಲೆ ಮಾಡ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ಸರ್ಕಾರ ಕೂತ್ಕೊಂಡಿದೆ. ಇವತ್ತು ಬೀದರ್ನಲ್ಲಿ ಒಂದು ATM ದರೋಡೆ ಪ್ರಕರಣ ಆಯಿತು ಆಡಾಗಲಲ್ಲೇ, ಇಲ್ಲಿವರೆಗೂ ಆ ಕಳ್ಳನ ಹಿಡಿಯೋಕ್ಕಾಗಿಲ್ಲ. ಮೂರನೇದು, ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದಾಗ ಅದರ ವಿರುದ್ಧ ಪ್ರಕರಣನ ಹಿಂತೆಗೆದುಕೊಂಡಿತು. ಇದೆಲ್ಲ ಪೊಲೀಸರ ನೈತಿಕತೆಯನ್ನು ಕುಗ್ಗಿಸಿದೆ. ಮೈಸೂರಿನಲ್ಲೂ ಕೂಡ ಈ ಥರ ಒಂದು ದಾಳಿ, ಪೊಲೀಸರ ಮೇಲೆ, ಸ್ಟೇಷನ್ ಮೇಲೆ ದಾಳಿ ಆಗಿರೋದು, ಇವೆಲ್ಲ ಪೊಲೀಸರ ನೈತಿಕತೆಯನ್ನು ಕುಸಿದಿದೆ. ಆಡಳಿತ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದೆ ಸಿದ್ದರಾಮಯ್ಯನವರ ಕಾಲದಲ್ಲಿ. ಇನ್ನೊಂದು, ಈ ಸಾಧನೆ 2 ವರ್ಷದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಶೂನ್ಯ ಸಾಧನೆ. ಇದು ಏನೂ ಇಲ್ಲ, ಬರೀ ಬಿಟ್ಟಿ ಭಾಗ್ಯಗಳಲ್ಲಿ ಸರ್ಕಾರ ಬಂಡವಾಳ 1 ರೂಪಾಯಿ ಇನ್ವೆಸ್ಟ್ ಮಾಡದಲೆ ಬರೀ ಬಿಟ್ಟಿ ಭಾಗ್ಯಗಳಲ್ಲಿ ಪ್ರಚಾರ ಪಡ್ಕೊಂಡು ಅಭಿವೃದ್ಧಿಯ ಕಡೆ ಕೊಂಡೋಗ್ತಿದ್ದೀನಿ, ಅಭಿವೃದ್ಧಿಯ ಕಡೆ ಕೊಂಡೋಗ್ತಿದ್ದೀನಿ. ತೆರಿಗೆ GSTಯನ್ನು 2ನೇ ಸ್ಥಾನದಲ್ಲಿದ್ದೀವಿ, ಮೊದಲನೇ ಸ್ಥಾನ ತೊಗೊಂಡೋಗ್ತೀವಿ. ಯಾವ ತೆರಿಗೆ ಬಂದರೆ ಏನು? ಸಿದ್ದರಾಮಯ್ಯನವರಂತೂ ಈ ಸರ್ಕಾರವನ್ನು ದಿವಾಳಿ ಮಾಡಿ ಭ್ರಷ್ಟಾಚಾರ ಕೂಪದಲ್ಲಿ ತಳ್ಳಿ ಇವತ್ತು ಕರ್ನಾಟಕವನ್ನು ಹಾಳುಗತಿಗೆ ತಂದು ನಿಲ್ಲಿಸಿದ್ದಾರೆ. ಇವತ್ತು ಸರ್ಕಾರದಲ್ಲಿ ವಾಲ್ಮೀಕಿ ಹಗರಣ ಇರ್ಬೋದು, ತೂಡಾ ಹಗರಣ ಇರ್ಬೋದು, ಮತ್ತು ಮೂಡ ಹಗರಣ, ವಾಲ್ಮೀಕಿ ಹಗರಣ, SC ST ಅನುದಾನದಲ್ಲಿ ಡೈವರ್ಷನ್ ಮಾಡಿದ್ರು. ಬಡವರಿಗೆ, ದಲಿತರಿಗೆ ಮನೆ ಕಟ್ಸ್ಕೊಡ್ಬೇಕಾಯ್ತು, ಬೋರ್ವೆಲ್ ಹಾಕ್ಸ್ಬೇಕಾಯ್ತು, ಅವರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಬೇಕಾಯ್ತು. ಇವೆಲ್ಲ ಹಣವನ್ನು ದುರುಪಯೋಗ ಮಾಡಿ ಭಾಗಿಗಳಿಗೆ ಕೊಟ್ಟು SC STಗಳ ಜನಗಳ ಮೇಲೂ ಕೂಡ ಅಭಿವೃದ್ಧಿಯಲ್ಲಿ ಅವ್ರ ಮೇಲೆ ಚಪ್ಪಡಿಯನ್ನು ಎಳೆದಿರುವಂಥ ಒಂದು ಸರ್ಕಾರ. ಅದರಿಂದ ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದಲ್ಲಿ ದಿವಾಳಿ ಅಂಚಿಗೆ ತಗೊಂಡೋಗಿ ನಿಲ್ಲಿಸಿದೆ, ರೈತರನ್ನ ದಿವಾಳಿ ಅಂಚಿಗೆ ತಗೊಂಡೋಗಿ ನಿಲ್ಲಿಸಿದೆ. ಅದರಿಂದ ಈ ಸರ್ಕಾರ ತೊಲಗಬೇಕು. ಅದರಿಂದ ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ನಮ್ಮ ಪಾರ್ಟಿ, ನಮ್ಮ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡ್ಸ್ಕೊಂಡ್ಬಂದಿದ್ದೇವೆ. ಅದಕ್ಕೆ ಒಳ್ಳೆ ಜನಾಭಿಪ್ರಾಯನೂ ಕೂಡ ಬಂದಿದೆ. ಈ ಸರ್ಕಾರ ತೊಲಗೋವರೆಗೂ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡುತ್ತೆ. ಸಿದ್ದರಾಮಯ್ಯನವರು ವೈಟ್ ಪೇಪರ್ನ ಘೋಷಣೆ ಮಾಡಬೇಕು. ಸಿದ್ದರಾಮಯ್ಯನವರು ಯಾವಾಗಲೂ ಅಸೆಂಬ್ಲಿಯಲ್ಲಿ ಬಡ್ಜೆಟ್ ಬುಕ್ಕಲ್ಲಿ ಹೇಳ್ತಾರೆ, ಬಸವಣ್ಣನ ಬುದ್ಧನ ತತ್ವಗಳನ್ನು ಅಂತೇಳಿ, ಮತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ. ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕಾದ್ರೆ ಸಿದ್ದರಾಮಯ್ಯನವರ ನಡವಳಿಕೆಗಳು, ಕಾನೂನು ಸುವ್ಯವಸ್ಥೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಎಲ್ಲರೂ ಕೂಡಿ ಬಾಳುವಂಥದ್ದು ಅಭಿವೃದ್ಧಿ ಆದಾಗ ಮಾತ್ರ ಸಾಧ್ಯ. ಈ ಭಕ್ತಿ ಭಾಗ್ಯಗಳ ಸರ್ಕಾರ ತೊಲಗಬೇಕು ಅನ್ನೋದೇ ನಮ್ಮೆಲ್ಲರ ಅಪೇಕ್ಷೆ. ಅದರಿಂದ ಸಿದ್ದರಾಮಯ್ಯನವರಿಗೆ ಯಾವ ನೈತಿಕತೆಯೂ ಇಲ್ಲ. ಈ ಏನು ವಿಜಯೋತ್ಸವ ಎರಡನೇ ವರ್ಷದ ಆಚರಣೆ ಮಾಡ್ತಾರೆ, ಇದು ಕರ್ನಾಟಕ ಪಾಲಿಗೆ ಒಂದು ಮರಣ ಶಾಸನ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ಅವರ ಯಾವುದೇ ಅಭಿವೃದ್ಧಿ ಕೆಲಸ ಆಗದೇ ಇರುವಂಥ ಸರ್ಕಾರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಒಂದು ಕೆಟ್ಟ ಸರ್ಕಾರವನ್ನು ಯಾವತ್ತೂ ಕೂಡ ಕರ್ನಾಟಕದ ಜನ ನೋಡಿರಲಿಲ್ಲ. ಈ ಸರ್ಕಾರ ತೊಲಗಬೇಕು ಅನ್ನೋದೇ ಕರ್ನಾಟಕ ಜನರ ಅಪೇಕ್ಷೆ ಕೂಡ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಕರ್ನಾಟಕದ ಸರ್ಕಾರಕ್ಕೆ ತಿಳಿಸೋದಕ್ಕೆ ನಾವೆಲ್ಲರೂ ಕೂಡ ಇಚ್ಛೆ ಪಡ್ತೇವೆ.